ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಗೆ ಎಲ್ರಿಗೂ ಸ್ವಾಗತ. ಹಾಗೆ ಮೊದಲನ ಪ್ರಶ್ನೆಗೆ ಬರೋದಾದರೆ, ಪ್ರಾಚೀನ ಕಾಲದಲ್ಲಿ ಮಾನವರು ಮೊದಲು ಬಳಸಿದ ಲೋಹ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ತಾಮ್ರ. ತಾಮ್ರದ ಲೋಹ ಪ್ರಾಚೀನ ಕಾಲದ ಮಾನವರು ಮೊದಲು ಬಳಸಿದ ಲೋಹವಾಗಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಬಸವೇಶ್ವರರ ಆಧ್ಯಾತ್ಮಿಕ ಗುರುಗಳು ಯಾರು? Option A Allama Prabhu, option B Akkamahadevi, option C ವಿದ್ಯಾರಣ್ಯರು, ಆಪ್ಷನ್ ಡಿ ಕನಕದಾಸರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಅಲ್ಲಮ ಪ್ರಭುಗಳು ಬಸವೇಶ್ವರರ ಆಧ್ಯಾತ್ಮಿಕ ಗುರುಗಳಾಗಿದ್ದಾರೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ನಡೆಯುವ ರಾಜ್ಯ ಯಾವುದು? Option A Karnataka, option B Tamil Nadu, option C Gujarat, option D Paschim Bangala. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ಗುಜರಾತ್. ಗುಜರಾತ್ ರಾಜ್ಯದಲ್ಲಿ ಪ್ರತಿ ವರ್ಷವೂ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವವನ್ನು ಆಚರಿಸಲಾಗುತ್ತದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯ ಯಾವುದು? Option A Bharatanatyam, option B Kathak ನೃತ್ಯ, option C Kuchipudi, option D Mohini Attam. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಮೋಹಿನಿ ಅಟ್ಟಂ. ಮೋಹಿನಿ ಅಟ್ಟಂ ಕೂಡ ಕೇರಳ ರಾಜ್ಯದ ಶಾಸ್ತ್ರೀಯ ನೃತ್ಯ ಪ್ರಕಾರವಾಗಿದೆ. ಅದೇ ರೀತಿ ಎಷ್ಟೋ ಜನ ಬಿ ಕಥಕ್ ಅಂತ ಅಂದ್ಕೊಂಡಿರ್ತಾರೆ. ಕಥಕ್ ಇದು ಉತ್ತರ ಪ್ರದೇಶದ ಶಾಸ್ತ್ರೀಯ ನೃತ್ಯವಾಗಿದೆ. ಕೇರಳದ ಶಾಸ್ತ್ರೀಯ ನೃತ್ಯ ಇನ್ನೊಂದು ಯಾವುದಪ್ಪ ಅಂದರೆ ಕಥಕ್ಕಲಿ. ಕಥಕ್ಕಲಿ ಮತ್ತು ಮೋಹಿನಿ ಅಟ್ಟಂ ಇದು ಕೇರಳ ರಾಜ್ಯಕ್ಕೆ ಸಂಬಂಧಿಸಿರುವ ನೃತ್ಯ ಪ್ರಕಾರವಾಗಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಕಾಕ್ರಾಪುರ ಅಣುವಿದ್ಯುತ್ ಸ್ಥಾವರ ಎಲ್ಲಿದೆ? Option A Maharashtra, option B Rajasthan, option C Tamil Nadu, option D Gujarat. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಡಿ ಗುಜರಾತ್ ರಾಜ್ಯದಲ್ಲಿ ಕಾಕ್ರಾಪುರ ಅಣುವಿದ್ಯುತ್ ಸ್ಥಾವರವಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಬೂದು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಆಪ್ಷನ್ ಎ ಮತ್ಸ್ಯೋದ್ಯಮ, ಆಪ್ಷನ್ ಬಿ ಈರುಳ್ಳಿ ಉತ್ಪಾದನೆ, ಆಪ್ಷನ್ ಸಿ ರಸಗೊಬ್ಬರಗಳು, ಆಪ್ಷನ್ ಡಿ ಪೆಟ್ರೋಲಿಯಂ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಸಿ ರಸಗೊಬ್ಬರಗಳು ಬೂದು ಕ್ರಾಂತಿಗೆ ಸಂಬಂಧಪಟ್ಟಿದೆ. ಮುಂದಿನ ಪ್ರಶ್ನೆಗೆ ಬರೋದಾದರೆ, ಯಾವ ರಾಜ್ಯ ಮದುವೆಗೆ ಮುಂಚೆ ಎಚ್ ಐ ವಿ ಏಡ್ಸ್ ಪರೀಕ್ಷೆ ಕಡ್ಡಾಯವಾಗಿಸಲು ಚಿಂತನೆಯನ್ನು ಮಾಡಿದೆ? Option A Meghalaya, option B Karnataka, option C Tamil Nadu, option D Uttar Pradesh.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಮೇಘಾಲಯ ರಾಜ್ಯದಲ್ಲಿ ಇನ್ನು ಮುಂದೆ ಮದುವೆಗೆ ಮುಂಚೆ ಎಚ್ ಐ ವಿ ಏಡ್ಸ್ ಪರೀಕ್ಷೆ ಕಡ್ಡಾಯವಾಗಿಸಲು ಚಿಂತನೆಯನ್ನು ಮಾಡಲಾಗ್ತಾ ಇದೆ. ಅದೇ ರೀತಿ ಮುಂದಿನ ಪ್ರಶ್ನೆಗೆ ಬಂದರೆ, ಕಾಫಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಕರ್ನಾಟಕವು ಕಾಫಿ ಉತ್ಪಾದನೆಯಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯವಾಗಿದೆ. ಸೊ ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.